ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಸಂಕ್ರಾಂತಿ ಹಬ್ಬ ಇತ್ತಲ್ವ, ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ನಾನು ಅರಸೀಕೆರೆಗೆ ಹೋಗ್ತಾ ಇದ್ದೀನಿ. ವ್ಲಾಗನ್ನು ಶೇರೇ ಮಾಡಿರಲಿಲ್ಲ. ಸಂಕ್ರಾಂತಿ ಹಬ್ಬ ಮುಗ್ದು ಎಷ್ಟೊಂದು ದಿನ ಆಯ್ತಲ್ವ, ಶೇರ್ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಶೇರ್ ಮಾಡ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ, ಬೇಜಾರು ಮಾಡ್ಕೋಬಿಡಿ. ಹಾಗೆಯೇ ಬೆಂಗಳೂರಿಂದ ನಾನು ಇವತ್ತು ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಾನು ಆಲ್ರೆಡಿ ಇದನ್ನು ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಶೇರ್ ಮಾಡಿದ್ದೆ. ಯಾರೆಲ್ಲ ನೋಡಿಲ್ಲ, ಕೆಲವರೆಲ್ಲ ನೋಡಿದ್ದೀರ, ಶಾರ್ಟ್ಸ್ ಆಗಿ ಶಾರ್ಟ್ಸ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಇವಾಗ ಇವತ್ತು ನಾನು ಅರಸೀಕೆರೆ ರೈಲ್ವೆ ಸ್ಟೇಷನಿಂದ ವೀಡಿಯೋನ ಶೂಟ್ ಮಾಡಿಕೊಂಡೆ. ಬೆಂಗಳೂರಿಂದ ಆಗಿರಲಿಲ್ಲ ನನಗೆ ಇಬ್ಬರನ್ನೂ ಎತ್ಕೊಂಡು. ಇನ್ನು ನಾಳೆ ಮಕರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಈ ಅರಸೀಕೆರೆಯಲ್ಲಿ ಫುಲ್ಲು, ಅಂದರೆ ಅರಸೀಕೆರೆ ಒಂದೇ ಅಲ್ಲ, ಎಲ್ಲ ಕಡೆಯೂ ಇರುತ್ತೆ ಫುಲ್ಲು ರಶ್ಶು ಮಾರ್ಕೆಟು. ಈ ರೀತಿ ಅರಸೀಕೆರೆ ಸುತ್ತಮುತ್ತ ಮಾರ್ಕೆಟು ಈ ರೀತಿ ನೋಡಿ, ರೂಪಾ ಜ್ಯುವೆಲ್ಲರ್ಸ್ ಆಪೋಸಿಟು ಫುಲ್ಲು ರಶ್ಶು ಅಂದರೆ ರಶ್ಶು ಎಷ್ಟು ಗೊತ್ತಾ. ನಿಜವಾಗ್ಲೂ ವೀಡಿಯೋ ಶೂಟ್ ಮಾಡ್ಕೋಬೇಕಾದ್ರೆ ಆ ಕೈಯಲ್ಲಿ ಬ್ಯಾಗ್ಗಳು ಇಟ್ಕೊಂಡಿದ್ದೀನಿ, ಒಂದು ಒಬ್ಬ ಒಂದು ಕಡೆ ಚಿಕ್ಕವನ್ ಎತ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಕೈಯಲ್ಲಿ ಅವನ್ನ ದೊಡ್ಡವನ್ನ <laughs> ಇಟ್ಕೊಂಡಿದ್ದೀನಿ. ಅಂದರೆ ಅವ್ನು ನನ್ನ ಕೈ ಇಟ್ಕೊಂಡಿದ್ದೆ, ನಾನು ಬ್ಯಾಗ್ ಇಟ್ಕೊಂಡಿದ್ದೆ. ಎಲ್ಲ ಎಳ್ಕೊಂಡು ಬರೋದು ಎಷ್ಟು ಕಷ್ಟ ಅಂತ ಅದನ್ನು ಅನುಭವಿಸಿರೋರಿಗೆ ಗೊತ್ತಿರುತ್ತೆ. ನಿಜವಾಗ್ಲೂ ನಾನು ಯಾವ ಊರು ಹಬ್ಬನೂ ಬೇಡ ಏನೂ ಬೇಡ ಮಕ್ಳು ಎತ್ಕೊಂಡು ಅಂತ ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ. ಹೋಗ್ಬಾರ್ದು ಇನ್ನೊಂದ್ಸಲಿ, ಯಾರಾದ್ರೂ ಜೊತೆಗಿದ್ದರೆ ಮಾತ್ರ ಹೋಗಬೇಕು ಅಂತ ನಿಜವಾಗ್ಲೂ ಅನ್ನಿಸ್ಬಿಡ್ತು. ಹಂಗಿದ್ರು ಹೋದೆ, ಹಬ್ಬ ಮಾಡೋಣ, ವರ್ಷದ ಮೊದಲನೇ ಹಬ್ಬ ಅಂತ ಅಂದ್ಬಿಟ್ಟು. ಹಂಗೆ ಸಾಮಾನು ಅದೆಲ್ಲ ನಾನೇ ಎತ್ಕೋಬೇಕಾಯ್ತು. ಎತ್ಕೊಂಡು ಹೋಗಿ ಎಲ್ಲ ತಗೊಂಡು ಮನೆಗೆ ಹೋಗ್ಬೇಕು ಇವಾಗ. ನೋಡಿ, ಇಲ್ಲ ಎಲ್ಲ ಐಟಮ್ ಎಲ್ಲ ತೊಗೊತಾ ಇದ್ದೆ. ಹಾಗೇನೆ ಇಲ್ಲಿ ನೋಡಿ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಟೋ ಸ್ಟ್ಯಾಂಡಿಗೆ ನಡಿಬೇಕು. ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಮಾರ್ಕೆಟು, ಮಾರ್ಕೆಟಿಂದ ಆಟೋ ಸ್ಟ್ಯಾಂಡು, ಆಟೋ ಸ್ಟ್ಯಾಂಡಿಂದ ಆಟೋ ಇಟ್ಕೊಂಡು ಊರಿಗೆ ಹೋಗ್ಬೇಕು ಆ ಥರ. ಇವಾಗ ನೋಡಿ ಇಲ್ಲಿ ಅವರೆಕಾಯಿ ಕೆ ಜಿ ನೂರು ಈ ರೀತಿ. ಇನ್ನು ನೋಡಿ ಆಟೋ ಸೀಟ್ ಲೆಕ್ಕ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಹನ್ನೆರಡು ಜನ, ಹತ್ತು ಹನ್ನೆರಡು ಜನ ಆಗಲೇಬೇಕು ಸೀಟು, ಇಲ್ಲ ಅಂತ ಅಂದರೆ ಅವ್ರ ಮುಂದೆ ಮೂವ್ ಆಗೋದೇ ಇಲ್ಲ. ಅದಕ್ಕೆ ಅಂತಲೇ ಎರಡು ಅವರ್ ವೆಯ್ಟ್ ಮಾಡಿದ್ದೆ. ಇನ್ನು ಗಾರ್ಮೆಂಟ್ಸ್ ಬೇಡ ಟೈಮ್ ಬೇರೆ ಇತ್ತು, ಐದೂವರೆಗೆ ಅಲ್ಲಿಗೆ ಬೇರೆ ಹೋಗ್ಬಿಡ್ತಾರೆ, ಇನ್ನು ಆಟೋ ಸಿಗಲ್ಲ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡಿದೆ.
ಫ್ರೆಂಡ್ಸ್ ನೋಡಿ, ಇವಾಗ ಆಟೋ ಇಳಿದು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ಬ್ಯಾಗು ಈ ಮಕ್ಕಳನ್ನ ಇಟ್ಕೊಂಡು ಸಾಕಾಗೋಯ್ತು. ಇನ್ನೊಂದು ಸರಿ ಮಾತ್ರ ಒಬ್ಬರೊಬ್ಬರೇ ಮಾತ್ರ ಬರಬಾರ್ದು, ಆ ರೇಂಜಿಗೆ ಬಂದ್ಬಿಟ್ಟಿದ್ದೀನಿ. ಅಂದರೆ ಹಬ್ಬ ಅಲ್ವಾ, ಹಬ್ಬದ ಟೈಮಲ್ಲಿ ಈ ಥರ ಐಟಮ್ ಎಲ್ಲ ತಗೊಳ್ಳೋದು ಕಾಮನ್ನು. ತಗೊಂಡು ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ಮನೆಗೆ ಬಂದೆ. ಮನೆಗೆ ಬಂದು ಎಲ್ಲರಿಗೂ ಕೂಡ ಕಾಫಿ ಮಾಡಿಕೊಟ್ಟು, ಅವರಿಬ್ಬರು ನನ್ನ ಮಕ್ಕಳಿಗೆ ಹಾಲು ಕಾಯಿಸ್ಕೊಟ್ಟೆ, ಕುಡಿದ್ರು. ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಅದಾದಮೇಲೆ ಮನೆಯೆಲ್ಲ ಕಸ ಹೊಡ್ಕೊಂಬರೋಣ ಅಂತ ಹೊಡಿತಾ ಇದ್ದೀನಿ. ಕಸ ಹೊಡೆದು ಇವಾಗ ಮನೆ ಮುಂದೆ ಕಸ ಹೊಡೆದು ಬಾಗ್ಲಿಗೆ ನೀರು ಹಾಕಿ ದೀಪ ಹಚ್ಚಬೇಕು. ನೆಲ ಏನು ಒರೆಸೋದಕ್ಕೆ ಹೋಗಲ್ಲ, ಬರೀ ಕಸ ಎಲ್ಲ ಮನೆಯೆಲ್ಲ ಕಸ ಒರೆಸ್ಕೊಂಡು ದೀಪ ಹಚ್ಚುತ್ತೀನಿ. ಡೈಲಿ ಸಂಜೆ ಹೊತ್ತು ಇಲ್ಲಿ ದೀಪ ಹಚ್ಚಬೇಕು, ಹಾಗಾಗಿ ಹಚ್ಚುತ್ತಾ ಇದ್ದೀನಿ. ಇನ್ನು ಈ ಡ್ರೆಸ್ಸು ಚೆನ್ನಾಗಿದೆಯಾ ಅಂತ ಕೇ ಹೇಳಿ. ನಾನು ಏರ್ ಬಂದು ಅಂದರೆ ಹಂಗೇನೆ ಮೇಲೆ ಮಾತ್ರ ಬಚ್ಕೊಂಡು ಹಂಗೆ ಸ್ನಾನ ಎಲ್ಲ ಮಾಡಿದ್ನಲ್ವ ತಲೆಗೆ, ಆವಾಗ ನಂದು ರಿಂಗ್ ರಿಂಗ್ ಏರ್ ಥರ, ಕರ್ಲಿ ಏರ್ ಅಲ್ವಾ, ರಿಂಗ್ ರಿಂಗ್ ಟೈಪ್ ಕುತ್ಕೊಳ್ಳುತ್ತೆ. ಸ್ನಾನ ಮಾಡಿ ಮತ್ತೆ ಮಾರನೇ ದಿನಕ್ಕೆ ಒಂದು ದಿನ ಕಳಿಬೇಕು, ಅದಾದಮೇಲೆ ಕೂದಲು ಚೆನ್ನಾಗಿ ಕಾಣುತ್ತೆ ನಂದು. ಇಲ್ಲ ಅಂತಂದರೆ ರಿಂಗ್ ರಿಂಗಾಗೆ ಇರುತ್ತೆ, ಒಂಥರ ಸಿಕ್ಕು ಜಾಸ್ತಿ ನಂದು, ಹಾಗಾಗಿ ಆ ಥರ ಕಾಣಿಸ್ತಾ ಇದೆ. ಈ ಡ್ರೆಸ್ಸು ಚೆನ್ನಾಗಿದೆ, ಬಟ್ ನನಗೆ ಈ ಮಕ್ಕಳನ್ನ ಎತ್ಕೊಂಡು ವೇಲೆಲ್ಲ ಹಾಕಿಸ್ಕೊಂಡು, ಅಂದರೆ ವೇಲೆಲ್ಲ ಹಾಕ್ಕೊಂಡು ಬರೋಕ್ಕಾಗಲ್ವಲ್ಲ, ಹಿಂಸೆ ಅನಿಸುತ್ತೆ. ಈ ಕಡೆ ಸೈಡ್ ಬ್ಯಾಗ್ ಒಂದು ಹಾಕ್ಕೊಂಡಿರ್ತೀನಿ, ಹಿಂದೆ ಒಂದು ಬ್ಯಾಗ್ ಹಾಕ್ಕೊಂಡಿರ್ತೀನಿ, ಕೈಗೊಂದು ಬ್ಯಾಗ್ ಇಟ್ಕೊಂಡಿರ್ತೀನಿ. ಈ ರೀತಿ ಆದಾಗ ವೇಲೆಲ್ಲ ಎಳ್ಕೊಳ್ಳೋಕ್ಕೆ ಎಲ್ಲ ಆಗ್ತಾ ಇರಲ್ವಲ್ಲ, ಅದಕ್ಕೆ ಈ ರೀತಿ ಕಾಲರ್ ಥರ ಫುಲ್ಲು ಏನೋ ನೆಕ್ಕಿಗೆ ಅಟ್ಯಾಚ್ ಆಗಿರೋ ಥರ ಡ್ರೆಸ್ನ ಹುಡುಕೊಂಡಿದ್ದೆ. ಇದು ಸಿಕ್ಕಿತ್ತು ಪಿಂಕ್ ಕಲರು, ಹಂಗಾಗಿ ಇದನ್ನೇ ಹಾಕಿದ್ದೆ. ಇನ್ನು ನಾನು ಅಲ್ಲಿಂದ ಎತ್ಕೊಂಡು ಬಂದಿರ್ತೀನಿ. ಎಷ್ಟು ಕಷ್ಟ ಅಂತ ಕಷ್ಟಪಟ್ಟಿರೋರಿಗೆ ಗೊತ್ತಾಗುತ್ತೆ ಇದ್ರದ್ದು ಏನು. ಮಕ್ಳು ಎತ್ಕೊಂಡು ಇದೆಲ್ಲ ಐಟಮ್ ಎಲ್ಲ ಎತ್ಕೊಂಡು ಬಂದು ತನ್ನ ಸಂಸಾರ ಏನು ಅಂತ ಮಾಡ್ತಾಳೆ ಒಂದು ಹೆಣ್ಣು. ಏನು ತನ್ನ ಸಂಸಾರ ಏನು, ಅದ್ರ ಜವಾಬ್ದಾರಿ ಏನಿದೆ ಅವಳು ಅದನ್ನು ವಹಿಸ್ಕೊಂಡಿರ್ತಾಳೆ, ಮಾಡ್ಕೊತಾಳೆ. ಅಂದರೆ ಅವಳ ಕರ್ತವ್ಯ ಅದು, ಅದು ಪಾಲಿಸ್ಬೇಕಾಗಿರೋದು ಆ ಹೆಣ್ಣಿನ ಕರ್ತವ್ಯ, ಮಾಡ್ತಾಳೆ. ಯಾರೂ ಸಪೋರ್ಟಿಗಿರಲ್ಲ, ಆಮೇಲೆ ಯಾರೂ ಮಾಡೋದಿಲ್ಲ. ಈಗ ನಾನು ಯಾಕೆ ಮಾಡಬೇಕು, ನಾನು ಯಾಕೆ ಕಷ್ಟಪಡಬೇಕು, ಮಾಡ್ತಾರೆ ತಗೋ ಅವರು ಅನ್ನೋ ಥರ ಮನುಷ್ಯರು ಕೂಡ ಇರ್ತಾರೆ. ಅಂದರೆ ಒಂಥರ ಸೋಂಬೇರಿ ಅಂತ ಹೇಳ್ತಾರಲ್ಲ, ಮೊದಲಿಂದನೂ ಹಂಗೆ ಬಂದಿರ್ತಾರೆ. ತಾನು ಯಾಕೆ ಮಾಡಬೇಕು, ಮಾಡ್ಕೊತಾರೆ, ನಾನು ತಾನು ಯಾಕೆ ಮಾಡಿ ತೋರಿಸ್ಬೇಕು ಅದನ್ನೇ ಇಟ್ಕೊಂಡ್ಬಿಡ್ತಾರೆ. ಅದು ಆ ಥರನೂ ಕೂಡ ಮನುಷ್ಯರು ಇರ್ತಾರೆ. ಇದರಲ್ಲಿ ಎಲ್ಲ ಮಾಡೆಲ್ಲ ನಿಭಾಯಿಸ್ಕೊಂಡು ಬಂದಿರ್ತಾರೆ. ಆ ವ್ಯಕ್ತಿಗೆ ಏನಾದರೂ ಒಂದು ಸಣ್ಣ ಏನೋ ತಪ್ಪನ್ನು ಹುಡ್ಕ್ಬಿಟ್ಟು ಅದನ್ನೇ ದೊಡ್ಡದು ಅಂತ ಹೇಳಿ ಮನಸ್ಸಿಗೆ ಹರ್ಟ್ ಮಾಡ್ತಾರಲ್ವ, ಅದು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಇನ್ನು ನಾವು ಅದನ್ನು ಯಾರು ಮಾಡಲಿ ಬಿಡಲಿ, ಮಾಡೋ ಕರ್ತವ್ಯ ನಮ್ಮದು, ಮಾಡಿಬಿಟ್ಟು ಬರಬೇಕು. ಆದರೆ ನನ್ನ ಇದರಲ್ಲಿ ನನ್ನ ಲೈಫಲ್ಲಿ ನಾನು ಕಲ್ತ್ಕೊಂಡಿರೋದು ಒಂದೇ, ನಮ್ಮನ್ನು ಯಾರು ನಂಬಿರ್ತಾರೆ ಅವ್ರಿಗೋಸ್ಕರ ನಾವು ಶ್ರಮಪಟ್ಟು ಅವ್ರಿಗೆ ನಾವು ಒಳ್ಳೇದಾಗಲಿ ಅಂತ ಬೇಡೋದ್ರಲ್ಲಿ ತಪ್ಪೇನಿಲ್ಲ. ನಾ ಬೇರೆಯವ್ರಿಗೋಸ್ಕರ ನಾವು ಅವ್ರಿಗೆ ಒಳ್ಳೇದಾಗಲಿ, ನಮ್ಮನ್ನು ನಂಬಿರೋರಿಗೆ ನಾವು ಕೇಳ್ಕೊಳ್ಳಲ್ಲ, ಬೇರೆಯವರ ಬೇರೆಯವ್ರಿಗೋಸ್ಕರ ನಾವು ಕೇಳ್ಕೊತೀವಿ. ಅವ್ರು ನಮ್ಮ ಬಗ್ಗೆ ಕಾಳಜಿನೇ ಇಟ್ಕೊಂಡಿರಲ್ಲ. ಅದು ಫಸ್ಟ್ ಆಫ್ ಆಲ್ ನಾವು ಮೈಂಡಿಗೆ ಅರ್ಥ ಮಾಡ್ಕೋಬೇಕು.
ಎಷ್ಟು ಸಲ ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ, ಆದರೂ ಕೂಡ ಪದೇ ಪದೇ ತಪ್ಪು ಮಾಡ್ತಾ ಇರ್ತೀನಿ. ನನ್ನನ್ನು ನಂಬಿರೋರ್ಗಿಂತ ಬೇರೆಯವರು ಅವ್ರು ನಮ್ಮ ಬಗ್ಗೆ ಕಾಳಜಿನೇ ತಗೊಳ್ಳಲ್ಲ, ಅವ್ರ ಬಗ್ಗೆ ಒಳ್ಳೇದಾಗಲಿ ಅಂತ ನಾವು ಬಯಸ್ಕೊತೀವಿ. ಅದು ನನ್ನ ಲೈಫಲ್ಲಿ ನಾನು ಮಾಡ್ಕೊಂಡಿರೋ ದೊಡ್ಡ ತಪ್ಪು. ಅದನ್ನು ಇಲ್ಲಿಗೆ ಬಿಟ್ಟಾಕ್ಬಿಡ್ತೀನಿ. ಈ ಸಂಕ್ರಾಂತಿ ಹಬ್ಬದಲ್ಲಿ ನಾನು ಅದನ್ನು ಕಲ್ತ್ಕೊಂಡೆ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ. ಏನೇ ಒಂದು ಮಾಡೋಕ್ಕೆ ಹೋದ್ರೂ ಅದರಲ್ಲಿ ಒಂದು ಸಣ್ಣ ತಪ್ಪು ಅಂದರೆ, ನಾವು ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ಒಂದು ನೂರು ಒಳ್ಳೇದು ಮಾಡಿರ್ತೀವಿ, ಬೇಡ ತೊಂಬತ್ತೊಂಬತ್ತು ಒಳ್ಳೇದು ಮಾಡಿರ್ತೀವಿ, ಒಂದೇ ಒಂದು ಎಲ್ಲೋ ಅಲ್ಲಿ ಇಲ್ಲಿ ಅದ್ಲು ಬದಲಾಗಿ ತಪ್ಪಾಗಿರುತ್ತೆ. ನೂರಕ್ಕೆ ನೂರು ಪರ್ಸೆಂಟು ನಾವೆಲ್ಲ ಕೆಲಸಗಳನ್ನು ಪರ್ಫೆಕ್ಟಾಗಿ ಮಾಡ್ತೀವಿ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ? ಹಂಗೇನೆ ತೊಂಬತ್ತೊಂಬ ಎಲ್ಲದನ್ನು ಒಳ್ಳೇದು ಮಾಡಿರ್ತೀವಿ, ಎಲ್ಲ ಅಂದರೆ ಎಲ್ಲ ಕೆಲಸನೂ ಪರ್ಫೆಕ್ಟಾಗಿ ಮಾಡಿರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಚಿಕ್ಕ ಪ ಚಿಕ್ಕ ಪುಟ್ಟ ತಪ್ಪುಗಳು ಆಗಿರುತ್ತೆ, ಸರಿನಾ? ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಒಳ್ಳೇದು ಮಾಡಿದ್ದು, ಇನ್ನು ಒಂದೇ ಒಂದು ಪರ್ಸೆಂಟ್ ಎಲ್ಲ ಮಿಸ್ಟೇಕ್ ಆಗಿರುತ್ತೆ. ಅದನ್ನೇ ತಪ್ಪು ಅಂತ ಇಟ್ಕೊಂಡು ಆ ತೊಂಬತ್ತೊಂಬತ್ತು ಪರ್ಸೆಂಟ್ ಇರೋ ಒಳ್ಳೇದನ್ನು ಬಿಟ್ಬಿಡ್ತಾರೆ. ಈ ಒಂದು ಪರ್ಸೆಂಟು ಕೆಟ್ಟದ್ದನ್ನ ನೂರು ನೂರಕ್ಕೆ ನೂರು ಪರ್ಸೆಂಟ್ ಕೆಟ್ಟದ್ದು ಅಂತ ಕೊಂಡಾಡೋದು. ಈ ಥರ ಮನುಷ್ಯರು ನಮಗೆ ಬೇಕಾ ಅಂತ ಅಂದ್ಬಿಟ್ಟು ಮನ್ಸಿಗೆ ಅನಿಸ್ಬಿಟ್ಟಿರುತ್ತೆ. ಈ ಥರ ಮನುಷ್ಯರಿಗೆ ಅಂದರೆ ವ್ಯಕ್ತಿಗಳಿರೋದು ಕಾಮನ್ನು ಎಲ್ಲರ ಲೈಫಲ್ಲೂ. ನನ್ನ ಲೈಫಲ್ಲೂ ಇದ್ದಾರೆ, ನಿಮ್ಗಳ ಲೈಫಲ್ಲೂ ಇದ್ದಾರೆ. ಅದು ಯಾರ್ಯಾರು ಅಂತ ಅಂದ್ಬಿಟ್ಟು ನಿಮ್ಮ ಮನ್ಸಿಗೆ ಹಚ್ಕೊಂಡು ಅವ್ರ ಅವ್ರ ಬಗ್ಗೆ ಕಾಳಜಿ ವಹಿಸ್ಕೊಳ್ಳೋದು ಬಿಟ್ಬಿಡಿ. ನಮ್ಮನ್ನು ಯಾರು ನಂಬಿದ್ದಾರೆ, ನಮ್ಮ ಮಕ್ಳಿಗೋಸ್ಕರ ನಾವು ಈಗ ಬೇರೆಯವ್ರು ಬಂದು ನೀವು ನೋಡ್ತಾ ಇದ್ದೀರಾ ವ್ಯೂವರ್ಸು, ತೀರಾ ಎಲ್ಲ ನನ್ನ ಮಕ್ಕಳು ನಿಮ್ಮ ಮೇಲೆ, ನೀವು ನನ್ನ ಸಬ್ಸ್ಕ್ರೈಬರ್ಸು, ನೀವು ನನ್ನ ಮಕ್ಕಳನ್ನ ಕಾಳಜಿ ಮಾಡಲೇಬೇಕು, ನನ್ನ ಮಕ್ಕಳು ಭವಿಷ್ಯ ನೀವೇ ನೋಡಬೇಕು ಅಂತ ಅಂದರೆ ಆಗುತ್ತಾ? ಇಲ್ಲ. ಏನೋ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟೆಲ್ಲ ಬಯಸ್ತೀರಾ, ಓಕೆ. ಎಲ್ಲನೂ ನಿಮ್ಮ ನಿಮ್ಮ ಮಕ್ಳದು ಜವಾಬ್ದಾರಿ ನೀವೇ ತಗೋಬೇಕು. ಹಂಗೆ ನನ್ನ ಮಕ್ಳ ಜವಾಬ್ದಾರಿ ನಾನೇ ತಗೋಬೇಕು, ಬೇರೆ ಯಾರೂ ತಗೊಳ್ಳಲ್ಲ. ಹಾಗೆಯೇ ಬೇರೆಯವ್ರು ನಂಬ್ಕೊಂಡು ನಾವು ಯಾವ ಕೆಲಸನೂ ಮಾಡೋದಕ್ಕೂ ಆಗಲ್ಲ. ಇದೊಂದು ತುಂಬ ಅರ್ಥ ಆಗಿದೆ ಚೆನ್ನಾಗಿ, ಇಷ್ಟೇ ಹೇಳೋದಕ್ಕಾಗೋದು. ಇನ್ನು ದೀಪ ಹಚ್ಚುತ್ತಾ ಇದ್ದೀನಿ. ಇನ್ನು ಬೀರೋ ಒಳಗಡೆ ಬಟ್ಟೆ ಎಳೆಯೋದು, ಅದು ಮಾಡೋದು, ಇದು ಮಾಡೋದು ಮಕ್ಕಳು ಮಾಡ್ತಾಯಿದ್ರು. ಆದರೂ ಇದರಲ್ಲೂ ಪೂಜೆ ಮಾಡ್ತಾಯಿದ್ದೀನಿ ದೀಪ ಹಚ್ಬಿಟ್ಟು. ಇದು ಗೂಡು ಅಂತ ಹೇಳ್ತಾರೆ, ದೀಪದ ಗೂಡು. ಎಲ್ಲರ ಮನೇಲೂ ಈ ಕಡೆ ಎಲ್ಲರ ಮನೇಲೂ ಅದು ಈ ಥರ ದೀಪದ ಗೂಡು, ಮಂಗಳವಾರದ್ದು ಗೂಡು ಅಂತ ಇರುತ್ತೆ, ಮಂಗಳವಾರದ ದೀಪ ಅಂತ. ಆ ದೀಪನ ನಾವು ಹಚ್ಚಬೇಕು ಡೈಲಿ ಸಂಜೆ, ಬೆಳಗ್ಗೆನೂ ಹಚ್ಬೋದು, ಇಲ್ಲಿ ಸಂಜೆ ಹೊತ್ತು ಕಡ್ಡಾಯ. ಅಲ್ಲೇ ಕೆಂಚಪ್ಪ ಸ್ವಾಮಿದು ಕಟ್ಲೆ ಕೂಡ ಕಟ್ಸಿದ್ರು ಅವ್ರು. ನಮ್ಮ ಮಾವ ಇನ್ನೂ ಇದ್ದರು ಅವಾಗ ಕಟ್ಸಿರೋದು. ಅಂದರೆ ಎಷ್ಟೋ ವರ್ಷಗಳಾದಮೇಲೆ ಇದನ್ನು ಕಟ್ಸಿರೋದು. ಆ ಮನೆಗೆ ಹೋ ಅಂದರೆ ನನ್ನ ಮದುವೆ ಆಗಿರೋ ಆರು ವರ್ಷ, ಅದಕ್ಕಿಂತ ಮುಂಚೆನೂ ಕಟ್ಸಿಲ್ವಂತೆ. ಎಷ್ಟೋ ವರ್ಷಗಳಾದಮೇಲೆ ನಾವು ಅವಾಗ ಕಟ್ಸಿರೋದು. ಅಲ್ಲಿ ಇತ್ತು, ಅಲ್ಲಿ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡಿಕೊಂಡು ಕೆಲಸಗಳೆಲ್ಲ ಮುಗಿಸ್ಕೊಂಡೆ. ಇನ್ನು ನಾನು ಅರಸೀಕೆರೆಯಿಂದ ಸ್ವಲ್ಪ ಐಟಮ್ನೆಲ್ಲ ತಂದಿದ್ನಲ್ವ, ಅದೆಲ್ಲನೂ ಕೂಡ ಇವಾಗ ಹೂವಾಗಿರ್ಬೋದು, ಪೂಜೆ ಸಾಮಾನಾಗಿರ್ಬೋದು, ಅದೆಲ್ಲನೂ ಕೂಡ ಎತ್ತಿಕ್ತಾ ಇದ್ದೀನಿ. ನನಗೆ ಎಷ್ಟು ಅವಶ್ಯಕತೆ ಇತ್ತು, ನನ್ನ ಕೈಯಲ್ಲಿ ಆದಮಷ್ಟಿಗೆ ಎಷ್ಟು ತಗೊಬರೋಕ್ಕೆ ಶಕ್ತಿ ಇತ್ತು ಅಷ್ಟನ್ನು ನಾನು ತೊಗೊಂಬಂದಿದ್ದೆ. ಯಾರು ಏನಾದರೂ ಅಂದ್ಕೋಬೋದು, ನನ್ನ ಸಂಕ್ರಾಂತಿ ಹಬ್ಬ ನನ್ನ ಖುಷಿಗೆ, ನನ್ನ ಮಕ್ಕಳ ಖುಷಿಗೆ ನಾನು ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ವರ್ಷದ ಮೊದಲನೇ ಹಬ್ಬ ದೇವಸ್ಥಾನಕ್ಕೆ ಹೋಗಿ ನಾನು ಪೂಜೆ ಮಾಡಿಸ್ಬೇಕಾಗಿತ್ತು. ಆ ದೃಷ್ಟಿಯಲ್ಲಿ ನಾನು ಹೋಗಿ ಪೂಜೆ ಮಾಡಿಸಿದ್ದೀನಿ. ಇನ್ನು ಎಲ್ಲನೂ ಐಟಮ್ ಎಲ್ಲ ಬಿಚ್ತಾ ಇದ್ದೆ. ಅಂದರೆ ಈ ಕವರೆಲ್ಲ ಇದ್ದರೆ ಹೂವೆಲ್ಲ ಹಂಗೆ ಬಾಡೋಗುತ್ತೆ, ಫುಲ್ ಟೈಟಾಗಿ ಕಟ್ಬಿಟ್ಟು ಇದು ಕೊಟ್ಟಿದ್ದರು. ಆಮೇಲೆ ಬಾಳೆಹಣ್ಣು, ಕಡ್ಡಿ ಕರ್ಪೂರ, ಆಮೇಲೆ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಈ ರೀತಿ ಎಲ್ಲ ಇತ್ತಲ್ಲ, ಅದೆಲ್ಲನೂ ಕೂಡ ಸರಿಯಾಗೆಲ್ಲ ಎತ್ತಿಕ್ತಾ ಇದ್ದೀನಿ. ಆಮೇಲೆ ರಂಗೋಲಿ ಪೌಡರ್ ಬೇಕಾಗಿತ್ತು, ನಾಳೆ ಹಬ್ಬ ಅಲ್ವಾ, ರಂಗೋಲಿ ಪೌಡರ್ನು ಕೂಡ ತೊಗೊಂಬಂದೆ. ಅದರಲ್ಲೂ ನನಗೆ ಈ ಅಂಗಡಿ ರಂಗೋಲಿ ಅಂದರೆ ಗಂದಿಗೆ ಅಂಗಡಿಲೆಲ್ಲ ಸಿಗುತ್ತಲ್ಲ, ಆ ಥರ ಪುಡಿ ರಂಗೋಲಿ ನೈಸಾಗಿರುತ್ತೆ. ರಂಗೋಲಿ ಬಿಡಿಸ್ತಾ ಇದ್ದರೆ ಇನ್ನೂ ಬಿಡ್ಸೋಣ ಬಿಡ್ಸೋಣ ಅಂತ ಆ ಥರ ನನ್ನ ಮನಸ್ಸಿಗೆ ಆ ಥರ ರಂಗೋಲಿಗಳಂದರೆ ಭಾರಿ ಇಷ್ಟ ನನಗೆ. ಇವಾಗ ನೋಡಿ ಎಲ್ಲ ಎಲ್ಲ ಎತ್ತಿಕ್ತಾ ಇದ್ದೀನಿ. ನನ್ನ ಮಕ್ಕಳು ಬರೋದು ಕೂತ್ಕೊಳ್ಳೋದು ಅಂದರೆ ಅವ್ರಿಗೆ ಬರ್ತಾ ಏನಾದರೂ ಐ ತಿಂಡಿಗಳಂತೂ ತರಲೇಬೇಕು. ಆ ಜೆಮ್ಸು, ಬಿಸ್ಕೆಟು, ಲೇಸು ಈ ರೀತಿ ಎಲ್ಲ. ಇಲ್ಲೆಲ್ಲೂ ಅಂಗಡಿ ಇಲ್ಲ, ಒಂದು ಅಂಗಡಿ ಇದೆ, ಅಂದರೆ ಮೇಯ್ನ್ ರೋಡಿಗೆ ಹೋಗಬೇಕು. ಅಲ್ಲಿ ಸ್ವಲ್ಪ ಈ ಡ್ರಿಂಕ್ಸ್ ಮಾಡೋರಾಗಿರ್ಬೋದು, ಅವರು ಇವರು ಅಂತ ಅಂದ್ಬಿಟ್ಟು ಸಂಜೆ ಟೈಮಲ್ಲಿ ಕೂತ್ಕೊಂಡಿರ್ತಾರೆ ಹುಡುಗರು. ಹಂಗಾಗಿ ಜಾಸ್ತಿ ಏನು ಹೋಗೋದಕ್ಕೆ ಹೋಗೋದಿಲ್ಲ. ಏನಾದರೂ ತರಬೇಕು ಅಂದರೆ ಬರ್ತಾನೆ ಅರಸೀಕೆರೆಯಿಂದನೇ ತೊಗೊಂಬಂದಿರ್ತೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ಹೂ ತೊಗೊಂಬಂದೆ. ಎಲ್ಲ ಹಂಡ್ರೆಡ್ ರುಪೀಸ್ ಹೇಳ್ರಿ, ಎಂಬತ್ತು ಎಂಬತ್ತು ರೂಪಾಯಿ, ನೂರು ರೂಪಾಯಿ ಈ ಥರ ಬಾಳೆಹಣ್ಣು. ಆಮೇಲೆ ಇದು ನೋಡಿ ಯಾವುದದು ಎಳ್ಳು ಬೆಲ್ಲ ಈ ರೀತಿ ಅದೆಲ್ಲ ಪಾಕೆಟಲ್ಲೇ ಇರುತ್ತಲ್ಲ, ಅದೆಲ್ಲನೂ ಹಂಗೇನೆ ರೆಡಿ ತೊಗೊಂಬಂದಿದ್ದೆ. ಗೆಣಸು, ಕಡಲೆಕಾಯಿ, ಬಾಳೆಹಣ್ಣು ಅಂದರೆ ಕಡ್ಡಿ ಕರ್ಪೂರ, ಕಡಲೆ, ಆಮೇಲೆ ಈ ರೀತಿ ರಂಗೋಲಿ, ಇಷ್ಟೇ ಏನು ತೊಗೊಂಬಂದಿದ್ದು. ಸ್ವಲ್ಪ ಮಕ್ಕಳಿಗೆ ಅಂತ ಸಪ್ರೇಟ್ ತಿಂಡಿಗಳನ್ನ ತೊಗೊಂಡು ಬಂದಿದ್ದೆ. ಇನ್ನು ಬೆಕ್ಕಿಗೆ ಸ್ವಲ್ಪ ಹಾಲಿತ್ತು, ಹಂಗೆ ಅನ್ನ ಇತ್ತಲ್ವ, ಅದನ್ನು ಇಡ್ತಾಯಿದ್ದೀನಿ. ಅಲ್ಲಿ ಹಾಲು ಅಂದರೆ ಬೆಕ್ಕು ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ನಾವು ಕುತ್ಕೊಂಡಿದ್ವಲ್ಲ, ನಾವೇನಾದರೂ ಇದ್ದರೆ ಬೇರೆಯವರು ಒಳಗಡೆ ಬರ್ತಾ ಇರಲಿಲ್ಲ. ಅದಕ್ಕೆ ತೊಗೊಂಡೋಗಿ ಅನ್ನ ಇಟ್ಟರೆ ಅದು ನೋಡಿಕೊಂಡು ಅದ್ರ ಜಾಗಕ್ಕೆ ಬೇಗ ಬಂದು ತಿನ್ನುತ್ತೆ ಅಂತ. ಕೆಲವೊಂದು ಪ್ರಾಣಿಗಳು ಅಟ್ಯಾಚ್ ಆಗಿಬಿಡ್ತವೆ. ಇದಕ್ಕಿಂತ ಮುಂಚೆ ನಾನೊಂದು ಹೇಳಿದೆ ವ್ಲಾಗಲ್ಲಿ, ಒಂದು ಬೆಕ್ಕು ಚೆನ್ನಾಗಿತ್ತು ಪ್ರೆಗ್ನೆಂಟಲ್ಲಿ, ಅಂದರೆ ಅದು ನೀರಲ್ಲೇ ಒಳಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿದೆ, ನನಗೆ ಗೊತ್ತಿಲ್ಲ ಅದು. ಅದು ನಾನೇನು ಮಾಡಿದ್ದೀನಿ, ಅದು ತೆಂಗಿನಕಾಯಿ ಮೊಟ್ಟೆ ಎಲ್ಲ ತಗೊಂಡೋಗಿ ಅದರೊಳಗಡೆ ತುರುಕ್ಬಿಟ್ಟು, ಅದು ಅಂದರೆ ಕಡ್ಡಿ ಹಚ್ಬಿಟ್ಟಿದ್ದೀನಿ, ಅಂದರೆ ಬೆಂಕಿ ಹಚ್ಬಿಟ್ಟಿದ್ದೀನಿ. ಅಯ್ಯೋ ನೋಡಬೇಕಾಗಿತ್ತು, ಅದು ಕುಯ್ಕೊಂಡು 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 ಅರ್ಧ ಬರ್ಧ ಸುಟ್ಟೋಗ್ಬಿಟ್ಟಿತ್ತು. ಕೂದಲು ಮೇಲ್ಗಡೆ ಎಲ್ಲನೂ ಆಚೆ ಬಂದ್ಬಿಡ್ತದು. ಹಾಗೆ ನೀರೆಲ್ಲ ಹಾಕಿ ಕರ್ಚೀಪು ಇತ್ತು ಅಲ್ಲಿ ಸೈಡಲ್ಲಿ, ಅಂದರೆ ಸ್ವಲ್ಪ ಕಾಟನ್ ಥರ ದಪ್ಪ ಕರ್ಚೀಪು, ಈ ಬೆಡ್ಶೀಟ್ಗಳೆಲ್ಲ ಇರುತ್ತಲ್ಲ ಆ ಥರ ಕರ್ಚೀಪು, ಅದರಲ್ಲೇ ಸುತ್ತಬಿಟ್ಟು ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿದೆ. ಪಾಪ ಅದು ಹೆಂಗಿತ್ತು ಅಂದರೆ, ನಾನು ಪ್ರೆಗ್ನೆಂಟಲ್ಲಿ ಮೊದಲನೇ ಸಲ ಪ್ರೆಗ್ನೆಂಟಲ್ಲಿದ್ದಾಗ ಅದೊಂದು ಸಲ ಬೇಜಾರಾಗ್ಬಿಟ್ಟಿತ್ತು. ಅದು ಅದಾದಮೇಲೆ ನಾನು ಪ್ರೆಗ್ನೆಂಟು ಹೋಗಿ ಬಾಣ್ತನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಅದು ಇರ್ ಅದು ಇರಲಿಲ್ಲ, ಅದು ಬೆಕ್ಕು ಅದು ಎಲ್ಲೋಗಿತ್ತೋ ಗೊತ್ತಿಲ್ಲ, ಅದಿರಲಿಲ್ಲ ಕೊನೆಗೂ, ಎಲ್ಲೋ ಹೋಗಿತ್ತು ಅನಿಸುತ್ತೆ. ಆ ಥರ ಈಗಲೂ ಕೂಡ ಕೆಲವೊಂದೊಂದು ಪ್ರಾಣಿಗಳ ಅಟ್ಯಾಚ್ಮೆಂಟು ಭಾರಿ ಇರುತ್ತೆ ಮನಸ್ಸಲ್ಲಿ, ನಾನು ಆ ತಪ್ಪು ಮಾಡಿಬಿಟ್ನಲ್ಲಪ್ಪ ಅಂತ. ಮೂಕ ಪ್ರಾಣಿ, ಅದಕ್ಕೇನು ಬಾಯ್ಬಿಟ್ಟು ಹೇಳಕ್ಕೆ ಬರುತ್ತಾ? ಆ ಥರ ಆ ಥರ ಕೆಲಸ ಮಾಡಿಬಿಟ್ಟಿದ್ದೆ. ಈಗಲೂ ಅದೊಂದು ಯಾವಾಗಲೂ ಕಾಡುತ್ತೆ. ನೋಡಿಬಿಟ್ಟು ಈ ಬೆಕ್ಕುಗಳು ಏನಾದರೂ ಇದ್ದರೆ ಮನೆಗಳಲ್ಲಿ ಸಾಕಿದರೆ ಬೆಚ್ಚಗೆ ಅಂತ ಅಂದ್ಬಿಟ್ಟು ಈ ಚಳಿಗಾಲದಲ್ಲಿ ಎಲ್ಲನೂ ಬೆಳಗಿನ ಜಾವ ಬೆಕ್ಕುಗಳು ಆ ಇದರೊಳಗಡೆ ನೀರಂಡೆ ಇದರೊಳಗಡೆ ಹೋಗಿ ಕುತ್ಕೊಂಡಿರುತ್ತೆ ಕೆಳಗಡೆ. ಆವಾಗ ನೋಡಿಬಿಟ್ಟು ಏನಾದರೂ ಒಂದು ಆಮೇಲೆ ನಾವು ಸೌದೆ ಹಚ್ಚೋದೋ ಏನು ಹಚ್ಚೋದೋ ಮಾಡಬೇಕು. ಇಲ್ಲಾಂದರೆ ಈ ಥರ ಒಂದೊಂದು ಅನಾಚಾರ ಕೆಲಸಗಳು ನಡೆದುಬಿಡುತ್ತೆ, ಅತಾಚುರ್ಯ ಸಾರಿ ಅತಾಚುರ್ಯ ಕೆಲಸಗಳು ನಡೆದ್ಬಿಡುತ್ತೆ. ಇನ್ನು ನಾನು ರೈಸಿಗೆ ಇಕ್ತಾಯಿದ್ದೀನಿ. ಸಾಂಬಾರೆಲ್ಲ ಮಾಡಿದ್ರು ಅವ್ರಿಗೆ ಅಂತಲೇ ಮಾಡ್ಕೊಂಡಿದ್ರು. ಅದಾದಮೇಲೆ ಇವಾಗ ರೇ ಅಕ್ಕಿಗೆ ಅಕ್ಕಿ ಅಂದರೆ ಕುಕ್ಕರ್ಗೇನು ಹಾಕ್ತಾಯಿಲ್ಲ, ಹಾಗೆ ಬಸಿತಾ ಇದ್ದೀನಿ. ಅವ್ರು ನಮ್ಮ ಅತ್ತೆನೇ ಸಾಂಬಾರೆಲ್ಲ ಮಾಡ್ಕೊಂಡಿದ್ರು, ಅವ್ರು ಮಧ್ಯಾಹ್ನಕ್ಕೆ ಮಜ್ಜಿಗೆ ಸಾರು ಏನೋ ಮಾಡ್ಕೊಂಡಿದ್ರು. ಅದೇ ಸಾಂಬಾರಿಗೆ ಇವಾಗ ರೈಸ್ ಮಾಡ್ತಾಯಿದ್ದೀನಿ, ಮುದ್ದೆ ಏನೂ ಮಾಡ್ತಾಯಿಲ್ಲ, ಸ್ವಲ್ಪ ರೈಸ್ ಮಾಡ್ತಾಯಿದ್ದೀನಿ. ಈ ಥರ ಬಸಿದ್ಬಿಟ್ಟು ಮಾಡೋದು, ಸ್ವಲ್ಪ ಉಪ್ಪು ಹಾಕಿ. ಈ ಗ್ಯಾಸ್ ಸ್ಟವ್ ಇದೆಯಲ್ಲ, ಇದು ಮೊದಲನೇ ಒಲೆ, ದೊಡ್ಡ ಒಲೆ. ಒಂದು ಎಷ್ಟು ಬೇಗ ಅಂದರೆ ಒಂದು ಹತ್ತು ನಿಮಿಷಕ್ಕೆಲ್ಲನೂ ಅಡುಗೆ ಆಗೋಗುತ್ತೆ, ಅಷ್ಟೊಂದು ದೊಡ್ಡ ಉರಿ ಬರುತ್ತೆ. ಅಂದರೆ ಹಂಗೇನೆ ಗ್ಯಾಸು ಕೂಡ ಬೇಗನೆ ಖಾಲಿ ಆಗೋಗುತ್ತೆ. ಏನಾದರೂ ಬೇಯಿಸಬೇಕು ಅದು ಇದು ಅಂತ ಅಂದರೆ ಒಂದು ಐದು ನಿಮಿಷದಲ್ಲೆಲ್ಲನೂ ಒಂದು ಹತ್ತು ವಿಷಲ್ ಬರೋ ಥರ ಬೆಂದೋಗ್ಬಿಡುತ್ತೆ, ಬೇಗನೆ ಬೇಯುತ್ತೆ, ಅಷ್ಟು ದೊಡ್ಡ ಒಲೆ ಇದು. ಆ ಥರ ಇವಾಗ ನೋಡಿ ಈ ರೀತಿ ರೈಸ್ನೆಲ್ಲನೂ ಇಟ್ಟಿದ್ದೀನಿ. ಈ ಕಡೆ ಮಜ್ಜಿಗೆ ಸಾಂಬಾರು ಕೂಡ ಬಿಸಿ ಮಾಡೋಣ ಅಂತ ಇಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಅದಾದಮೇಲೆ ನಾನು ನೆಕ್ಸ್ಟು ಸಂಕ್ರಾಂತಿ ಹಬ್ಬಕ್ಕೆ ನಾನೆಲ್ಲ ಏನೇನು ಪ್ರಿಪ್ರೇಷನ್ ಮಾಡಿಕೊಂಡೆ, ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ.
ಬೆಂಗಳೂರಿಂದ ಬಂದು ಅರಸೀಕೆರೆಯಲ್ಲಿ ಇಳಿದು, ಅರಸೀಕೆರೆಯಿಂದ ಬಂದು ಮನೇಲಿ ಏನೆಲ್ಲ ಆಯಿತು, ಏನೆಲ್ಲ ತಗೊಂಡು ಬಂದೆ ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಸಾರಿ, ಮಜ್ಜಿಗೆ ಸಾರು ಅಂತ ಇದ್ದೀನಿ, ತರಕಾರಿ ಸಾಂಬಾರು. ಈ ರೀತಿ ತರಕಾರಿ ಸಾಂಬಾರು ಸ್ವಲ್ಪ ಕಾಯಿನ ಹಂಗೆ ತುರಿದ್ಬಿಟ್ಟು ಹಾಕಿರೋದು. ಇದೆಲ್ಲ ರುಬ್ಬೇನು ಹಾಕಿಲ್ಲ, ಹಂಗೆ ಒಗ್ಗರಣೆಗೆ ಹಾಕಿ ಮಾಡ್ತಾರಲ್ಲ ಆ ಥರ ಇದು. ಈ ಕಡೆ ರೈಸು ಕೂಡ ರೆಡಿ ಆಗ್ತಾಯಿದೆ, ಇನ್ನೇನು ಬಸಿಬೇಕು, ಇನ್ನೊಂದು ಎರಡು ನಿಮಿಷ ಆದರೆ ದಿಂಡ್ಗಿದ್ದಂಗೆ ಬಸಿತೀನಿ. Thank you for watching. Bye, take care.